ನಾವು ಮಾತಾಡ್ಬಿಟ್ಟು ಆ ಮಾತು ಯಾರ್ದೋ ಮನ್ಸನ್ನೋಯಿಸ್ತು ಆ ವ್ಯಕ್ತಿ ತಿರುಗಿ ಮಾತಾಡ್ಬಿಟ್ರೇನೋ ಸುರೋಯ್ತಪ್ಪ ಅವನು ಮಾತಾಡೋದಿಲ್ಲ ಎಲ್ಲೋ ದೇವಸ್ಥಾನದ ಹತ್ರ ಹೋದ ಹಳ್ಳಿ ಕಟ್ಟೆ ಮುಂದೆ ನಿಂತ ನೋಡಪ್ಪ ನನ್ಗೆ ಹಿಂಗಂದ್ರು ಅಂತ ಕಣ್ಣೀರು ಹಾಕ್ತ ಅದೇ ಶಾಪ ಅದೇ ಶಾಪ ನನ್ನ ಜೊತೆ ಹೋರಾಟ ಮಾಡೋಕೆ ಶಕ್ತಿರನ್ನ ಜೊತೆ ಒಡೆದಾಡಿದ್ರೆ ತಪ್ಪಲ್ಲ ಅದು ಅವ್ನು ಒಂದು ಹೊಡೆದು ಅವನು ಒಂದು ಹೊಡೆದ ಆದ್ರೆ ನಾನು ಒಡೆದ್ರು ತಿರ್ಗ್ಕೊಂಡು ಹೊಡೀಕೆ ಆಗದೇ ಇರುವಂತ ಅಸಹಾಯಕನಿಗೆ ಹೊಡಿತೀವಲ್ಲ ಪೆಟ್ಟು అదక భగవంత కొడుతిన గ్యారంటీ పెట్టు యావత్తు కూడా నొందో నోయిస్బారో దో దణస్బారు కష్ట కుబారదు ఇొరు బదుక ఆడుకబారట్కెట్టవనొబ్ెట్టవనొబ్బ ముట్ోనొబ్బ మాతాడు కెట్టవనొబ్ కొట్టుకెట్టవను బలిచక్రవర్తి భూమి దా కొగట్ట కొడదే కెట్టవను యారు గొత్త దుర్యోధన ಸಾಕ್ಷಾತ್ ಕೃಷ್ಣ ಪರಮಾತ್ಮ ಬಂದು ಒಂದು ಐದೂರು ಕೊಟ್ಬಿಡಪ್ಪ ಪಾಂಡವರಿಗೆ ಉಳುಕ ನೀನು ಅಂದ್ ಏ ನಾನು ಕೊಟ್ಟಣ ಕಟ್ಟೆ ಕಡಗಾದರೂ ಪಾಂಡವರನ್ನು ಕಾಡಿಗಟ್ಟುತ್ತೇನೆ ಆ ಪಾಂಡವರಿಗೆ ಒಂದು ಗೋಪಾಲವನ್ನ ಭೂಮಿಯನ್ನು ಕೊಡುವುದಿಲ್ಲ ಏನಾರ್ಭಟ ಏನಾರ ಭಟ ಅಂತ ಆದ್ರೆ ಉಳ್ಕಣ್ಣ ಹಂಗ ಅಂದ್ಬಿಟ್ಟು ಹದಿನೆಂಟು ತಿಂದು ಎಲ್ಲ ಬಿಟ್ಬಿಟ್ಟು ಹೋದ ಒಂದ್ ಕಡೆಯಿಂದ ಕೊಳ್ಳಿಡಕ್ ಮಕ್ಕಳಿಂದ ಆಗೋಯ್ತು ಯಾರು ದುರ್ಯೋದ್ ನನ್ನ ಬದುಕು ಅವನು ಶೌಕ್ ಚಿತಕ್ ಬೆಂಕಿ ಹಿಡಕ್ ಮಕ್ಕಳಿಲ್ಲ ವಂಶೋದ್ಧಾರಕರಿಲ್ಲ ಅವನೊಬ್ಬನ ಹಠ ಕುರುವಂಶವನ್ನ ಬಲಿ ತಗೊಂಡ್ಬಿಡ್ತ ಹಾಗೆ ಮಾ ಯಾರು ಗೊತ್ತಾ ಸುರಪತಿ ದೇವೇಂದ್ರ ಇಂದ್ರ ಅವನು ಆ ಇಂದ್ರ ಋಷಿಪತಿ ಮುಟ್ಟಿ ಕೆಟ್ಟೋನು ಮುಟದೆ ಯಾರು ಗೊತ್ತಾ ರಾವಣೇಶ್ವರ ಸೀತೆ ಒತ್ಕೊಂಡೋಗಿ ಮಡಿಕೊಂಡ ಮುಟ್ಲೆಲ್ಲ ಕೆಟ್ಟೋದು ಅವನು ಮಾತಾಡ್ ಯಾರು ಗೊತ್ತವ ನೀವು ಬರೋದಿಲ್ವಲ್ಲ ಶನಿ ಮಹಾತ್ಮ ಕತೆಗ ಅವನೇ ವಿಕ್ರಮರಾಜ ವಿಕ್ರಮರಾಜ ಮಾತಾಡೇ ಕೇಟ್ ಹೋದ ಅವನು ಅಲ್ಲಿ ಮಾತಾ ಇದ್ರು ಪೂಜೆ ಮಾಡ್ತಾ ಇದ್ರು ಒಂದೊಂದು ಗ್ರಹದ ಬಗ್ಗೆ ಹೇಳ್ತಿದ್ರು ಅವ್ರು ಯಾರೋ ಗುರುಗಳು ಅಂದ್ಬಿಟ್ರು ಅಪ್ಪ ಇವನು ಶನೇಶ್ವರ ಅಂತ ಕಣಪ್ಪ ಸೂರ್ಯನ ಮಗ ಕಣಪ್ಪ ಅವ್ರ ಅಪ್ಪನಿಗೂ ಕಷ್ಟ ಕೊಟ್ಟಿದ್ದ ಅಂದ್ಬಿಟ್ನಪ್ಪ ಯಾಕೆ ಕೊಟ್ಟ ಅವನೇನ್ ತಪ್ಪು ಮಾಡ್ದ ಕೊಡ್ಬೋದ ಕೊಟ್ಟು ಸರಿಯಾದ ತಪ್ಪ ಯೋಚನೆ ಮಾಡಿದ್ಬಿಟ್ಟು ಬಿಟ್ಟು ಕಷ್ಟ ಕೊಟ್ಟ ಅವನೇಂತ ದೇವ್ರ ಅವನು అవును అంతవద్ర బర్లీ నన్ను ముందుకే అంద బంద ఏ నిమిష మాతబు ఏళ్ వర వం అనుభవసే నోవా అదకే మాతనాడ మున్న వివేచన ఇరబు నోడి కాల్ తప్పద్రె బ్రే మ్యాకెత్తారు నాలుగు తప్ప నాలుగే బే తుకు బయ్తారు యారు ఆమె అదకే నమ్మ మాత మహదేవనగర పిత నన్న మాత ఎల్లో వంద లెక్క ಒಬ್ರು ತುಚ್ಛವಾಗಿ ಮಾತಾಡಬಾರ್ದು ನಿಂದಿಸಬಾರ್ದು ನಾ ಮಾತಾಡ್ತಿಂದ್ರಿ ನನ್ನ ಮಾತಾಡಿದ್ರೆ ಕೆಲವ್ರಿಗೆ ಸಖತ್ ನೋವು ನನ್ ಮಾತಾಡ್ಬಿಟ್ರೆ ವಶಿ ಇದಿಲ್ಲ ನೆನ್ನೆ ಬೋಯ್ ಹಾಕ್ಬಿಟ್ಟ ಒಬ್ಬ ನಾನು ನನ್ನ ನನ್ ಬರ್ದ್ ನವ ಮಾಡ್ತಾ ಇದ್ದೆ ತಾಯಿ ತಂದೆಯೇ ದೇವರು ಎತ್ತ ತಾಯಿ ತಂದೆಗಳನ್ನ ಸರಿಯಾಗಿ ಇರೋನು ಎಷ್ಟು ಕೋಟಿ ಇದ್ರೆ ಏನ್ ಪ್ರಯೋಜನ ಅಂತ ಪರಮ ಪಾಪಿಗಳು ಈ ಲೋಕದಲ್ಲಿ ಇದಾರಲ್ಲ ಅಂದ್ಬಿಟ್ಟೆ ఎద్ది జే బుడోదావను అరికథెందీ అరి కథ మిక్కు విచార నాను ఏ నను నోడ్తనే అష్టొత్తింది నిందు నేను నింది ఏనే మాత్రు కల్త్రు నెట్ కథ మర నగ అంత బైక్ ఒంటే ఓద నా తప్పే తప్పేనందే అంత నన్ బారే తప్పేన అందుబుట్ అవున తగోదా ఇన్నొబ్బడు బంద స్వామి నమస్కార నమ్ దొడాప్పన మగ స్వామివ్ బెంగళూరు రెవినూ ఇన్స్పెక్టర్ ఆగవన ನಾಲ್ಕು ಕೋಟಿ ದುಡ್ಡು ಮಾಡೋನೇ ಊರಲ್ಲಿ ಮೂವತ್ತು ಎಕರೆ ಗದ್ದೆ ಅದೇ ಅವ್ರವನ ರುದಾಸಮ್ ಸೇರಿಸ್ ನಾತ್ಕಂಗೆ ಅಂದ್ಬಿಟ್ಟು ಹೋದಕನಾ ನೀನು ಹೇಳಿದ್ ಮಾ ಆಗೋಯ್ತು ಸುಮ್ಮನೀರಪ್ಪ ಬೇಜಾರು ಮಾಡ್ಕೋಬೇಡ ಅಂತ ಇವೆಲ್ಲ ಅಲ್ಲ ಇವೇನು ತಪ್ಪಲ್ಲ ಬಿಡ್ರಿ ತಪ್ಪಲ್ಲ ಇದು ಅವನ್ ತಪ್ಪು ಮಾಡ್ತಿದ್ದಾಗ ತಿದ್ದೇಳಬೇಕಾದ್ದು ದಾರ್ಶನಿಕರ ಅರಿಕತೆ ಮಾಡೋರ ಪೂಜೆ ಮಾಡ್ರ ಕರ್ತವ್ಯ ನಾವು ಮಾಡೋದೆ ಅದು ಅವ್ನು ಬೈಕಂಡ್ರು ಸರಿಯಾ ಬೈಕದರು ಸರಿಯಾ ಹೋಗುದ್ರು ಸರಿಯಾ ಕೊನೆ ಮಾತು ಹೌದಲ್ವಾ ಅವ್ನ ಯಾರು ಅರಿಕತೆ ಮಾಡ್ಕೊಂಡು ಹಿಂಗೆ ಹೇಳ್ತಾವನೆ ನಾನು ನೋಡಿದ್ರೆ ಇಷ್ಟೆಲ್ಲ ದುಡ್ಡಿದ್ಕೊಂಡು ನಮ್ಮ ತಾಯಿ ತಗೊಂಡು ವೃದ್ಧಾಶ್ರಮಕ್ ಬಿಟ್ಟಿವ್ನಲ್ಲ ಅಂತೇನಾರ ಒಂಚೂರು ಯೋಚನೆ ಮಾಡಿದ್ರೆ ಮನುಷ್ಯನಾರು ಆಗ್ತಿದ್ದ ಕೊನೆ ಪಕ್ಷ ಕ್ಷಮೆಗಾರು ಯೋಗ್ಯ ಆಗ್ತಿದ್ದ ಅದು ಬಿಟ್ಟು ನಾನು ಮಾಡ್ರೋದೇ ಸರಿ ನಿನ್ ಪಾಡನ್ನ ಅರಿಕತೆ ಮಾಡು ಅಂದ್ಬಿಟ್ಟು ಹೋದ್ನಲ್ಲ ಪಾಪಿ ಯಾವ್ದು ದೇವ್ರು ಕಾಪಾಡ್ತದ ಅವ್ರನ್ನ ನಾವೇನು ಮಾಡೋಕ್ಕಾಗಲ್ಲ ಕಥೆ ಮಾಡೋಕೆ ಹೋಗಿರ್ತೀವಿ ರೀ ನಿಮ್ಮೂರು ಕತೆ ಮಾಡೋಕ್ ಬಂದಿದ್ದೀವಿ ಉಗುಳದ್ರು ಒಗ್ಸ್ಕೊಂಡು ಹೋಯ್ತೀವಿ ಬೋದ್ರು ಬಯಸ್ಕೊಂಡು ಹೋಯ್ತೀವಿ ಆದರೆ ನಮ್ಮನ್ನ ನಮ್ಮನ್ನು ನಿಮ್ಮನ್ನು ನೋಡ್ತಾ ಕೂತವನ್ನೆಲ್ಲ ಕಟ್ ಕುಣ್ಸಿದಿರಲ್ಲ ಮೂಲತೋ ಬ್ರಹ್ಮರೂಪಾಯ ಬದ್ಧತೋ ರೂಪಿಣಿ ಅಗ್ರತೋ ಶಿವರೂಪಾಯ ರಕ್ಷರಾಜತೇ ನಮಃ ಚಂದದ ಅಶ್ವಥ ಕಟ್ಟೆ ಶಿಬಿ ಶಿಬಿ ಕಟ್ಟೆ ಸಿಬಿ ಕಟ್ಟೆಯಲ್ಲಿ ಸಿಬಿ ಕಟ್ಟೆಯಲ್ಲಿ ಅಶ್ವಥ ಕಟ್ಟೆ ಇಂಥ ಚಂದದ ಕಟ್ಟೆ ಕಟ್ಟಿದ್ದೀರಿ ಎಲ್ಲರೂ ಚೆನ್ನಾಗಿರ್ದವ ಮುಂಚೆ ನನ್ನ ಮುಂಚೆರೆ ಒಂದು ಎಷ್ಟು ಎಷ್ಟೊಂದು ಮೂರ್ನಾಲ್ಕು ಜನ ಚಂದ್ರಹುಳ್ಳಿ ಹೆಣ್ಮಕ್ಳು ಕೂತಿದ್ದೀರಿ ನಿಮ್ಮ ಕೈ ಮುಗಿತಿಂದ ರೈತರು ಮಕ್ಕಳು ಮದುವೆ ಆಗ್ರವ ಆಗೋಗಿದ್ದು ಓ ಹೌದಾ ಗುಣವಂತ ನುಡಿಕಲ್ರವ ನ ನಿಮ್ಮನ್ನ ನಾಳೆ ಹೋಗ್ಬಿಟ್ಟಲ್ಲಿ ಹೊಲ ಉಳಿಸ್ರು ಕೈ ಹಿಡ್ಕೆ ಆ ಬಿಡಿ ಮದುವೆ ಅಂತ ಹೇಳ್ತಿಲ್ಲ ಗುಣವಂತ ಹುಡುಕಿ ಗುಣವಂತನು ಹುಡುಕಿ ವಿದ್ಯಾವಂತನ್ನೂ ಹುಡುಕಿ ಸಿಗ್ತಾರೆ ಆನಂದವಾಗಿ ಹತ್ತೆ ತಕ್ರೆ ತೋಟ ಮಾಡ್ಕಂಡ್ ಅಪ್ಪವನ್ನ ಸಾಕಂಡ್ ನಿಮ್ದಾಗ ಬದುಕ್ತವ್ರೆ ಅಂಥವ್ರು ಮದುವೆ ಆಲಿ ರೈತರು ಮಕ್ಳು ಮದುವೆ ಆಲಿ ಹಾ ರೈತ ಮಕ್ಳ ಕಲ್ಯಾಣವಾಗಲಿ ರೈತರ ಸಂಕುಲ ಚೆನ್ನಾಗಿರಲಿ ರೈತರ ಮನೆ ದೀಪದ ಬೆಳಕು ಬೆಳಗಿದ್ರೆ ಜಗತ್ತನ್ ದೀಪದ ಬೆಳಕು ಬೆಳಗ್ತದೆ ತಾಯಿ ಜಗತ್ತನ್ ದೀಪದ ಬೆಳಕು ಬೆಳಗ್ತದೆ ಅದಕ್ಕೆ ರೈತರಾಗಿ ರೈತರಿಗೆ ಹೆಣ್ಣು ಕೊಡೋದಿಲ್ಲ ಅನ್ನುವಂಥ ಕೆಟ್ಟ ಮನಸ್ಸು ಬೇಡ ಅಪ್ಪ ಹೌದಪ್ಪ ಯೋಗ್ಯನಾದರೆ ಹೊರ ಅವನು ಹೊಲ ಉಳಿಸಿದ್ರು ನಾನು ಕೊಡ್ತೀನಿ ನನ್ನ ಮನಸ್ಸಿರಲಿ ಯೋಗ್ಯನ ಹುಡುಕ್ಬೋದು ಏನು ತೊಂದ್ರೆ ಇಲ್ಲ ಇವ್ನಿಗೆ ಮಾಡ್ಬಿಡು ನಾಳೆ ಕೊತ್ರಕ್ಕೆ ಇದ್ದೆ ಅಂತ ಯಾರು ಹೇಳೋಕ್ಕೂ ಆಗೋಲ್ಲ ಹಂಗೆ ಹೇಳೂಬಾರ್ದು ತಪ್ಪಾಗ್ತದೆ ಏ ಒಳ್ಳೆ ಹುಡುಗ ಅಲ್ವಾ ನೋಡು ಮಾಡ್ಬೋದು ಒಳ್ಳೆಯದಾಗಲಿ ರೈತರ ಮಕ್ಕಳಿಗೆ ಭಗವಂತ ಇವತ್ತು ಅಶ್ವಥ್ ಕಟ್ಟೆ ಮುಂಚೆ ಕೂತೀವಿ ನಾವೆಲ್ಲ ಭಗವಂತ ರೈತರ ಮನೆ ಬೆಳಕು ಮಾಡಪ್ಪ ರೈತರ ಮಕ್ಕಳು ಕಲ್ಯಾಣ ಆಗಲಿ ರೈತರ ಮನೆ ತುಂಬ ತುಳುಕಾಡ್ಲಿ ಅಂತೇಳಿ ಆಶಿಸುತ್ತ